Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ Home tour ಮಾಡಿ Home tour ಮಾಡಿ ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರಿ ಮತ್ತೆ, ಹಾಗಾಗಿ Home tour ಮಾಡ್ತಾಯಿದ್ದೀನಿ. ನೋಡಿರೋರಿಗೆ ಓಕೆ ಪರವಾಗಿಲ್ಲ, ಬಟ್ ನೋಡದೇ ಇರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ Home tour ಮಾಡಿ ಅಂತ ಹೇಳಿ, ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೊರಗಡೆ ಈ ಥರ ಒಂದು ಡ್ರಮ್ ಕೂಡ ಇಕ್ಕಿರ್ತೀವಿ, ನೀರು ತುಂಬ್ಕೊಳೋದಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿ ಒಂದು ಡ್ರಮ್ ಇಕ್ಕಿದ್ದೀವಿ. ಹಾಗೆ ಒಂದು ತಬ್ಬಿರುತ್ತೆ, ಅದರಲ್ಲೂ ಕೂಡ ನೀರು ಇಕ್ಕಿರ್ತೀವಿ, ಬೋರ್ ನೀರೆಲ್ಲ. ಆ ಡ್ರಮ್ಮಲ್ಲಿ ನಲ್ಲಿ ನೀರು ತುಂಬಿಕ್ಕಿರ್ತೀವಿ. ಹೊರಗಡೆ ಈ ಥರ ಇದೆ ನಮ್ಮ ಮನೆ ಹೊರಗಡೆ. ಮುಂದ್ಗಡೆ ಈ ಥರ ಒಂದು ಚಿಕ್ಕದಾಗಿ ರಂಗೋಲಿ ಯಾವಾಗಲೂ ಕೂಡ ಹಾಕಿರ್ತೀವಿ. ಹಾಗೆ ಇದೇ ನಮ್ಮ ಮನೆ ಎಂಟ್ರೆನ್ಸು. ಜನತಾ ಮನೆ, ಶೀಟಿನ ಮನೆ ಅಂತ ಹೇಳ್ತಾರಲ್ವ, ಫಸ್ಟೆಲ್ಲ ಇದೇ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿರೋಂಥ ಮನೆ. ಇದು ತುಂಬ ಅಂದರೆ ತುಂಬ ಹಳೆ ಮನೆ, ಒಂದು ಇಪ್ಪತ್ತು ವರ್ಷದ ಮನೆ ಅಂತ ಹೇಳ್ಬೋದು. ಈ ಮನೆ ಮತ್ತೆ ನಾವು ರೆನೋವೇಟಿವ್ ಆ ಥರ ಏನೂ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಅದನ್ನು ಚೇಂಜಸ್ನ ಮಾಡ್ಕೊಂಡಿದ್ದೀವಿ. ಯಾವ ಥರ ಮಾಡ್ಕೊಂಡಿದ್ದೀವಿ ಏನಂತಲೂ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಇದು ಗೌರ್ಮೆಂಟಿಂದ ಹಾಕ್ತಾರಲ್ವ ನೀರಿಂದು, ಅದನ್ನು ಹಾಕಿದ್ದಾರೆ. ಮೀಟ್ರ್ ಮೀಟ್ರ್ ನೀರು ಅಂತ ಹೇಳ್ತಾರಲ್ವ, ಅದನ್ನು ಹಾಕಿದ್ದಾರೆ. ಸೊ ಇದು ಹೊರಗಡೆ ಇರೋಂಥದ್ದು. ಇವಾಗ ಒಳಗಡೆ ಹೋಗೋಣ, ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಒಳಗಡೆ ಹಿಂಗೆ ಎಂಟ್ರೆನ್ಸ್ ಆದರೆ ಫಸ್ಟು ಎಂಟ್ರೆನ್ಸ್ ಆದ ತಕ್ಷಣವೇ ಬರೋದೇ ಹಾಲು. ತುಂಬ ದೊಡ್ಡ ಮನೆ ಏನಲ್ಲ, ಚಿಕ್ಕ ಮನೆ, ಎರಡು ರೂಮ್ ಇರೋಂಥ ಮನೆ. ಅದನ್ನೇ Home tour ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ನಾವು ಎಂಟ್ರೆನ್ಸ್ ಆದ ತಕ್ಷಣವೇ ನಮ್ಮ ಒಂದು ರೈಟ್ ಸೈಡಲ್ಲಿ, ಒಳಗಡೆ ಎಂಟ್ರೆನ್ಸ್ ಆಗ್ಬೇಕಾದ್ರೆ ನಮ್ಗೆ ರೈಟ್ ಸೈಡ್ ಆಗುತ್ತೆ. ರೈಟ್ ಸೈಡಲ್ಲಿ ಈ ಥರ ಒಂದು ಮಿರರ್ ಹಾಕಿದ್ದೀವಿ. ಮಿರರ್ ಪಕ್ಕದಲ್ಲೇ ಒಂದು ಸ್ಟ್ಯಾಂಡ್ ಕೂಡ ಇರುತ್ತೆ. ಇಲ್ಲೇ ನನ್ನ ಮೇಕಪ್ ಟೇಬಲು, ಮೇಕಪ್ಪು <laughs> ಸಾಮಾನೆಲ್ಲ ಇಕ್ಕಿರೋದು. ಏನು ಅಂಥದ್ದೇನಿಲ್ಲ, ನಾರ್ಮಲಾಗಿ ಎಲ್ಲರ ಮನೇಲಿ ಹೇಗಿರುತ್ತೋ ಹಾಗೇ. ಮತ್ತು ಪಕ್ಕದಲ್ಲಿ ಒಂದು ಈ ಥರ ಸ್ಟ್ಯಾಂಡ್ ನೇತಾಕಿದ್ದೀನಿ. ಆ ಸ್ಟ್ಯಾಂಡ್ ಒಳಗಡೆ ಪೌಡರು, ಕುಂಕುಮ ಮತ್ತು ಸಿಂಧೂರ ಅದೆಲ್ಲ ಇಟ್ಕೊಂಡಿರ್ತೀನಿ. ಮತ್ತು ಭ್ರಮರಂಗ್ ಕ್ಲಿಪ್ಸು, ಬಾಚಣಿಗೆ ಆ ಥರ ಏನಾದರೂ ಇದ್ದರೆ ಅವನ್ನೆಲ್ಲ ಈ ಸ್ಟ್ಯಾಂಡಲ್ಲಿ ಇಟ್ಕೋತೀನಿ. ಅದಾದಮೇಲೆ ಬಾಗ್ಲ ಹತ್ರ ಈ ಥರ ಫೋಟೋಸು ಆ ಥರ ಎಲ್ಲ ಹಾಕಿರ್ತೀವಿ. ನಾರ್ಮಲಾಗಿ ಇದು ತುಂಬ ವರ್ಷದಿಂದನೂ ಕೂಡ ಹೀಗೆ ಇದೇ ಹಳೆ ಫೋಟೋನೇ ಇಲ್ಲೇ ಇರುತ್ತೆ, ಹಾಗಾಗಿ ಇದನ್ನು ಹಾಗೆ ಕಂಟಿನ್ಯೂ ಮಾಡಿದ್ದೀವಿ. ಅದಾದಮೇಲೆ ಅದ್ರ ಪಕ್ಕದಲ್ಲೇ, ಅಂದರೆ ಸ್ಟ್ಯಾಂಡ್ ಹಾಕಿದ್ದೀವಲ್ಲ ಅದ್ರ ಪಕ್ಕದಲ್ಲೇ ಬಾತ್ರೂಮು ಮತ್ತು ಬಚ್ಚಲ ಎರಡೂ ಕೂಡ ಒಂದರಲ್ಲೇ, ಅಂದರೆ ಟಾಯ್ಲೆಟ್ ರೂಮು ಬಾತ್ರೂಮು ಎರಡೂ ಕೂಡ ಒಂದರಲ್ಲೇ ಇದೆ. ಒಂದೇ ರೂಮಲ್ಲೇ ಒಂದು ಸೈಡು ಟಾಯ್ಲೆಟ್ ರೂಮ್ ಇದೆ, ಇನ್ನೊಂದು ಸೈಡು ಬಾತ್ರೂಮ್ ಇದೆ, ಸ್ನಾನ ಮಾಡ್ಕೊಳಕ್ಕೆ ಇದೆ. ಅದ್ರ ಮುಂದ್ಗಡೆಗೇ ಅಂದರೆ ಇದು ಬಂದುಬಿಟ್ಟು ರೀಸೆಂಟಾಗಿ ನಾವು ಕಟ್ಟಿರೋದು. ಈ ಜಾಗದಲ್ಲಿ ಫಸ್ಟಿಗೆ ನಾವು ರುಬ್ಬಗುಂಡು ಹಾಕಿದ್ವಿ, ಇಲ್ಲಿ ರುಬ್ಬಗುಂಡಿತ್ತು. ಇದು ಹೊರಗಡೆ ನಾವು ಏನು ಡೋರ್ ಇದೆ ಅದು ಹೊರಗಡೆ ಹೋಗುತ್ತೆ, ಅದು ರೋಡ್ ಡೋರು ಆ ಥರ ಇದ್ದಿದ್ದು. ಆ ಗೋಡೆ ಒಡೆಸಿ ಗೋಡೆ ಇದು ಮಾಡಿಬಿಟ್ಟು ನಾವು ಕಟ್ಟಿರೋವಂಥದ್ದು. ಅದಾದಮೇಲೆ ಇಲ್ಲಿ ಒಂದು ಪಕ್ಕದಲ್ಲೇ, ಅಂದರೆ ಬಾಗಿಲಿಂದ ನಾವು ಎಂಟ್ರೆನ್ಸ್ ಆಗ್ತಾನೆ ನಮ್ಮ ಲೆಫ್ಟ್ ಸೈಡಲ್ಲಿ ಟ್ರಂಕ್ ಇಕ್ಕಿದ್ದೀವಿ. ಆ ಟ್ರಂಕ್ ಮೇಲ್ಗಡೆ ಹಾಸಿಗೆಗಳು ಇಕ್ಕಿರ್ತೀವಿ. ಹಾಸಿಗೆ ಅಂದರೆ ಇವಾಗ ಡೈಲಿ ನಾವು ಉಪಯೋಗಿಸ್ತೀವಲ್ವ, ದಿಂಬು, ಚಾಪೆ, ಓದ್ಕೊಳಕ್ಕೆ ಏನು ಬೇಕೋ ಅದೆಲ್ಲ ಕೂಡ ಇದರಲ್ಲಿರುತ್ತೆ. ಮೇಲ್ಗಡೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಈ ಥರ ಒಂದು ಬಟ್ಟೆನ ಹೊಚ್ಬಿಡ್ತೀವಿ, ಯಾಕಂದರೆ ಧೂಳ ಗೀಳ ಏನೂ ಆಗಬಾರ್ದು ಅಂತ ಹೇಳಿ. ಅದ್ರ ಮೇಲ್ಗಡೆನೇ ಒಂದು ಸ್ಟ್ಯಾಂಡು, ಆ ಸ್ಟ್ಯಾಂಡಲ್ಲಿ ಏನಂದರೆ ಫೋನ್ ಚಾರ್ಜರ್, ಫೋನಿಗೆ ಚಾರ್ಜ್ ಮಾಡ್ಕೊಳಕ್ಕಂತ ಹೇಳಿ ಅದನ್ನೊಂದು ಇಕ್ಕಿರ್ತೀವಿ. ಅದಾದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಲಂಚ್ ಬ್ಯಾಗ್ ನೇತು ಹಾಕಿದ್ದೀನಿ. ಯಾಕಂದರೆ ಅಜಯ್ದು ಏನಾದರೂ ಸಾಕ್ಸು ಅಥವಾ ಅವನಿಗೆ ಸ್ಕೂಲಿಗೆ ಸಂಬಂಧಪಟ್ಟಂಥದ್ದನ್ನ ಅಲ್ಲಿ ಇಕ್ಕಿರ್ತೀನಿ. ಅಂದರೆ ಸಾಕ್ಸು, ಬೆಲ್ಟು, ಟೈ ಈ ಥರದ್ದು ಇಕ್ಕಿರ್ತೀನಿ. ಆಮೇಲೆ ಅದ್ರ ಕೆಳಗಡೆನೇ ಒಂದು ಸಿಲಿಂಡರು, ಸಿಲಿಂಡರ್ ಪಕ್ಕದಲ್ಲೇ ಕೂಲರು. ಈ ಕೂಲರು ಅಜಯ್ ಫೈವ್ ಮಂತ್ಸ್ ಇದ್ದ ಅವಾಗ ತಂದಿರೋಂಥ ಕೂಲರು. ಬಟ್ ಇವಾಗ ಅದು ವರ್ಕ್ ಆಗ್ತಾಯಿಲ್ಲ. ಇದು ಏನಕ್ಕೆ ಯೂಸ್ ಮಾಡ್ತೀವಂದರೆ ಮಿಕ್ಸಿಗೆ ಏನಾದ್ರು ಹಿಟ್ಟು ರುಬ್ಬೋದಕ್ಕೋಸ್ಕರ ಇದನ್ನು ಉಪಯೋಗಿಸ್ತೀವಿ. ಇದ್ರ ಮೇಲೆ ಇಟ್ಕೊಂಡು ಮಿಕ್ಸಿ ಹಾಕ್ಕೊಳೋದಕ್ಕೆ ಉಪಯೋಗಿಸ್ತೀವಿ. ಇದನ್ನು ಡೆಕೋರೇಟ್ ಮಾಡಿರೋದು ಈಗ ನನ್ನ ಮಗಳು ಆಟ ಆಡ್ತಾ ಇದ್ಲು, ಸೊ ಅವಳು ಆ ಥರ ಇಕ್ಕಿದ್ದಾಳೆ. ಅದ್ರ ಪಕ್ಕದಲ್ಲೇ ಒಂದು ಟೇಬಲ್ ಫ್ಯಾನು, ಇದು ರೀಸೆಂಟಾಗಿ ತಂದಿರೋದು. ಮತ್ತು ಧೂಳು ಆಗುತ್ತಲ್ಲ ಅಂತ ಹೇಳಿ ಟವೆಲ್ ಹೊಚ್ಚಿದ್ದೀವಿ. ಹಾಗೆ ಮುಂದೆ ಬಂದರೆ ಹಾಲ್ ಒಳಗಡೆನೆ ಚೇರು, ಅದಾದಮೇಲೆ ಇದು ಬಟ್ಟೆಗಳು, ಬಟ್ಟೆ ಬ್ಯಾಗು, ಎಲ್ರದ್ದು ಒಂದೊಂದು ಬ್ಯಾಗು, ಬಟ್ಟೆ ಬ್ಯಾಗು, ಬಟ್ಟೆ ಎಲ್ಲ ಅದರೊಳಗಡೆ ಇಟ್ಬಿಟ್ಟು ಮೇಲ್ಗಡೆ ಒಂದು ಬಟ್ಟೆ ಹೊಚ್ಚಿದ್ದೀನಿ. ಅದ್ರ ಮೇಲ್ಗಡೆನೇ ಇದೊಂದು ಪುಟ್ಟದಾಗಿರೋಂಥ ಒಂದು ಟಿ ವಿ. ಈ ಟಿ ವಿನ ತೊಗೊಂಬಂದು ಆಲ್ಮೋಸ್ಟ್ ಒಂದು ಐದು ವರ್ಷ ಆಯಿತು. ನನ್ನ ಅಜಯ್ ಅಜಯ್ ಹುಟ್ಟಿದಾದಮೇಲೆ ನೆಕ್ಸ್ಟು ಒಂದು ಪಾಪುಗೆ ನಾನು ಪ್ರೆಗ್ನೆನ್ಸಿ ಇದೆ, ಆ ಪಾಪು ತೀರ್ಕೊಂತ ಅದೇ ವರ್ಷ ನಾವು ಇದನ್ನು ತೊಗೊಂಬಂದಿದ್ದು. ಅಂದರೆ ಅದೇ ವೀಕಲ್ಲೇ ತೊಗೊಂಬಂದಿದ್ದು ನಾವು. ಅದೊಂದು ನೆನಪು. ಐದು ವರ್ಷ ಆಯಿತು ಇದನ್ನು ತೊಗೊಂಬಂದು. ಮತ್ತು ಅದ್ರ ಕೆಳಗಡೆ ಸೆಟ್ ಆಫ್ ಬಾಕ್ಸ್ ಅದೆಲ್ಲ ಇರುತ್ತಲ್ವ, ಅದ್ರ ಮೇಲ್ಗಡೆ ಈ ಥರ ಪುಟ್ಟದಾಗಿರುವಂಥ ಗೊಂಬೆಗಳ್ನ ಇಕ್ಕಿದ್ದೀನಿ. ಎಲ್ಲ ಗೊಂಬೆಗಳು ಕೂಡ ನಾವು ಹೊರಗಡೆ ಹೋದಾಗ ತೊಗೊಂಬಂದಿರೋದು, ಜಾತ್ರೆಯಲ್ಲಿ ಆ ಥರ ತೊಗೊಂಬಂದಿರೋದು. ಮತ್ತು ಇದು ಈ ಪುಟ್ಟ ಗೊಂಬೆ ಅಂತೂ ಅಜಯ್ ಒಂದು ವರ್ಷದವನಿದ್ದ ಆವಾಗ ತಂದಿರೋ ಗೊಂಬೆ. ಇವಾಗ ಅವನಿಗೆ ಏಳು ತುಂಬಿ ಎಂಟರಲ್ಲಿ ನಡೀತಾ ಇದೆ. ಇನ್ನೂ ಕೂಡ ಈ ಗೊಂಬೆ ಅಟ್ಯಾಚ್ಮೆಂಟ್ ಅವ್ನಿಗೆ ಹೋಗಿಲ್ಲ. ನೈಟ್ ಆದರೆ ಈ ಗೊಂಬೆ ಹಿಡ್ಕೊಂಡೇ ಮಲ್ಕೋತಾನೆ. ಚಿಕ್ಕವನಿದ್ದಾಗಿಂದನೂ ಕೂಡ ಅದೇ ರೂಢಿ, ಹಾಗಾಗಿ ಅದೇ ಕಂಟಿನ್ಯೂ ಆಗಿದೆ. ಇದು ಈ ಟೆಡ್ಡಿ ಬೇರ್ ಬಂದುಬಿಟ್ಟು ನಾವು ಶ್ರೀಶೈಲಕ್ಕೆ ಹೋದಾಗ ತೊಗೊಂಬಂದಿದ್ದು, ಭ್ರಮರಂಗ ಅಂತ ಹೇಳಿ ತೊಗೊಂಬಂದೆ. ಅದರಲ್ಲಿ ಒಂದು ಕಣ್ಣು ಹೋಗಿಬಿಟ್ಟಿದೆ, ಎಲ್ಲ ಕಿತ್ಬಿಟ್ಟಿದ್ಲು ಅಮ್ಮ. ಅದೆಲ್ಲ ಹೊಲಿಗೆ ಹಾಕಿ ನೀಟಾಗಿ ಮತ್ತೆ ಜೋಡಿಸಿ ಇದು ಮಾಡಿದ್ದಾರೆ. ಆಮೇಲೆ ಮುಂದ್ಗಡೆ ಈ ಥರ ಎರಡು ರಿಮೋಟ್ಗಳು, ಒಂದು ಟಿ ವಿದು, ಒಂದು ಸೆಟ್ ಆಫ್ ಬಾಕ್ಸಿಂದು ರಿಮೋಟು. ಆಮೇಲೆ ಅದ್ರ ಕೆಳಗಡೆ ಅವ್ನ ಬುಕ್ಸು ಮತ್ತು ಸೀರೆಗಳು, ಡೈಲಿ ವೇರ್ ಬಟ್ಟೆಗಳ್ನ ಇಕ್ಕಿದ್ದೀನಿ. ಅದಾದಮೇಲೆ ಇಲ್ಲಿ ಎರಡು ಸೂಟ್ ಕೇಸ್ ಇದೆಯಲ್ಲ, ಒಂದು ಸೂಟ್ ಕೇಸಲ್ಲಿ ಭ್ರಮರನ್ ಬಟ್ಟೆ, ಇನ್ನೊಂದು ಸೂಟ್ ಕೇಸಲ್ಲಿ ನನ್ನ ಬಟ್ಟೆ. ಅಂದರೆ ಚೆನ್ನಾಗಿರೋಂಥ ಚೂಡಿದಾರ ಅವೆಲ್ಲ ಇರ್ತಾವಲ್ಲ, ಟಾಪ್ಸು ಅವೆಲ್ಲ ಅದರಲ್ಲಿ ಇಕ್ಕಿದ್ದೀನಿ. ಆಮೇಲೆ ಅದ್ರ ಮೇಲ್ಗಡೆ ಕಾಣ್ತಾ ಇರೋಂಥ ಬಾಕ್ಸಲ್ಲಿ ಹೆಲ್ಮೆಟು, ಆಮೇಲೆ ಅದ್ರ ಮೇಲ್ಗಡೆ ಕಾಣ್ತಿರೋಂಥದ್ದು ಜರ್ಕಿನು. ಅದನ್ನು ಎಲ್ಲಿ ಇಕ್ಬೇಕಂತ ತಲೆನೋವಾಗ್ಬಿಡ್ತು, ಹಾಗಾಗಿ ನಾನು ಅಲ್ಲಿಟ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ. ಆಮೇಲೆ ಅದ್ರ ಪಕ್ಕದಲ್ಲೇ ಎರಡು ಡ್ರಮ್ಮು.
ಯಾಕಂದರೆ ನೀರು ನಮಗೆ ವೀಕ್ಲಿ ಒನ್ ಟೈಮು ಇಲ್ಲಾಂದರೆ ಹತ್ತು ದಿನಕ್ಕೆ ಒಂದು ಸಲ ಈ ಥರ ನೀರು ಬಿಡ್ತಾರೆ. ಹಾಗಾಗಿ ನೀರು ಬೇಕೇ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಎರಡು ಡ್ರಮ್ ಇಟ್ಕೊಂಡಿದ್ದೀವಿ, ದೊಡ್ಡ ಡ್ರಮ್ಮು. ಒಂದು ಡ್ರಮ್ ಬಂದುಬಿಟ್ಟು ಒಂದು ಇಪ್ಪತ್ತು ಕೊಡಪಾನ ಹಿಡಿಬೋದು ನೀರು, ಆ ಥರ ಇರೋವಂಥ ಡ್ರಮ್ನ ಇಟ್ಕೊಂಡಿದ್ದೀವಿ. ಅದಾದಮೇಲೆ ಅಡುಗೆ ರೂಮಲ್ಲಿ ಎಂಟ್ರೆನ್ಸಲ್ಲೇ ಈ ಥರ ಹ್ಯಾಂಗರ್ನ ಸಿಗಾಕಿದ್ದೀವಿ, ಬಟ್ಟೆಗಳ್ನ ಹ್ಯಾಂಗ್ ಮಾಡೋದಕ್ಕಂತ ಹೇಳಿ. ಇದು ನಮ್ಮ ಅಡುಗೆ ರೂಮು ಎಂಟ್ರೆನ್ಸು. ಸೊ ಇವಾಗ ಎಂಟ್ರರ್ ಆದರೆ ಈ ಥರ ವ್ಯೂ ಇದೆ. ಆಲ್ಮೋಸ್ಟ್ ನೋಡಿರ್ತೀರ, ಬಟ್ ಆದ್ರೂ ತುಂಬ ಜನ ಕೇಳ್ತಾ ಇದ್ರಿ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಹಾಗಾಗಿ ಈ ವಿಡಿಯೋ ಮಾಡೋದಕ್ಕೆ ನಾನು ಇದು ಮಾಡಿದ್ದಷ್ಟೆ. ಇವಾಗ ಎಂಟರ್ ಆದಮೇಲೆ ಒಳಗಡೆ ಏನೇನಿದೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ನೋಡಿರ್ತೀರಲ್ವ, ತುಂಬ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ನೀವು ಬರ್ತಾನೆ ಅಡುಗೆ ರೂಮ್ಗೆ ಎಂಟ್ರೆನ್ಸ್ ಆದ ತಕ್ಷಣವೇ ಬರೋದೇ ಒಲೆ. ಒಲೆಯಲ್ಲಿ ಯಾವಾಗಲೂ ಕೂಡ ಡೈಲಿ ಒಲೆ ಹಚ್ತೀವಿ, ನೀರು ಕಾಯಿಸೋದಕ್ಕೆ, ಅಡುಗೆ ಮಾಡ್ಕೊಳೋಕ್ಕೆ ಅಂತ ಹೇಳ್ಬಿಟ್ಟು ಒಲೆ ಹಚ್ಕೋತೀವಿ. ಆಮೇಲೆ ಅದ್ರ ಮುಂದ್ಗಡೆಗೇ ಈ ಥರ ಒಂದು ಏನಂತಾರೆ ಡಬ್ಬ ಏನೋ ಬಾಸ್ಕೆಟ್ ಆ ಥರ ಇಟ್ಕೊಂಡಿದ್ವಿ. ಅದರೊಳಗಡೆ ಕಟ್ಟಿಗೆ ಮತ್ತು ಆ ಒಂದು ಚೀಲದಲ್ಲಿ ಪೇಪರು ಮತ್ತು ಏನಾದ್ರು ವೇಸ್ಟ್ ಕವರ್ಸ್ ಇರುತ್ತಲ್ವ, ಅದನ್ನೆಲ್ಲ ಹಾಕಿಟ್ಟಿರ್ತೀನಿ, ಒಲೆ ಹಚ್ಚೋದಕ್ಕೆ ಯೂಸ್ ಆಗುತ್ತಂತ ಹೇಳಿ ಈ ಥರ ಇರುತ್ತೆ. ಅದಾದಮೇಲೆ ಆ ಒಂದು ಒಲೆ ಏನಿದೆ, ಆ ಒಲೆ ಮೇಲ್ಗಡೆನೇ ಹೊಗೆಗೂಡು ಅಂತಾರಲ್ವ, ಅಲ್ಲಿ ಈ ಥರ ಒಂದು ಸ್ಟೆಪ್ ಥರ ಮಾಡಿದರು. ಅದ್ರ ಮೇಲ್ಗಡೆ ಏನು ಇಕ್ಕಿದ್ದೇನೆ ಅಂದರೆ ಟ್ಯಾಬ್ಲೆಟ್ಸ್ ಇಕ್ಕುವಂಥ ಒಂದು ಬಾಕ್ಸು, ಆಮೇಲೆ ನಾವು ಮೇಕಪ್ಪಿಗೆ ಯೂಸ್ ಮಾಡೋವಂಥದ್ದು, ಅಂದರೆ ಸ್ವಲ್ಪ ಏನಾದರೂ ಇದ್ದೇ ಇರುತ್ತಲ್ವ ಹೆಣ್ಮಕ್ಳು ಯೂಸ್ ಮಾಡ್ಕೊಳೋ ಅಂಥದ್ದು, ಅಂಥವನ್ನ ಹಾಕಿಟ್ಟಿದ್ದೀನಿ. ಆಮೇಲೆ ಅದ್ರ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಒಂದು ಹಗ್ಗ ಕಟ್ಬಿಟ್ಟು ತೆಂಗಿನಕಾಯಿಗಳನ್ನೆಲ್ಲ ನೇತಾಕಿದ್ದೀವಿ. ಇದನ್ನು ಹೋಲ್ಸೇಲಾಗಿ ನಾವು ತೊಗೊಂಬಂದ್ಬಿಡ್ತೀವಿ, ಅಂಗಡೀಲಿ ಡೈಲಿ ಹೋಗ್ಬಿಟ್ಟು ನಾವು ಕೊಂಡ್ಕೊಂಬರಲ್ಲ. ಹಾಗಾಗಿ ಆಮೇಲೆ ಅದ್ರ ಇವಾಗ ಅಡುಗೆ ರೂಮಲ್ಲೇ ಗಾಡ್ರೇಜು, ಇದು ಬಂದುಬಿಟ್ಟು ತುಂಬ ಹಳೇದಂತಲೇ ಹೇಳ್ಬೋದು. ನಾನು ಮದುವೆಗಿಂತ ಮುಂಚಿಂದಿದು. ಇವಾಗಲೂ ಕೂಡ ನಾವು ಇದನ್ನೇ ಯೂಸ್ ಮಾಡ್ತೀವಿ. ಒಂದು ಹತ್ತು ಹನ್ನೊಂದು ವರ್ಷದ ಬೀರಿದು. ಆವಾಗ ಎಷ್ಟು ಒಂದು ನಾಲ್ಕು ಸಾವಿರ ಏನೋ ಐದು ಸಾವಿರ ರೂಪಾಯಿಗೆ ತೊಗೊಂಬಂದಿದ್ದು. ಇದು ಮೋಟರ್ ಇಲ್ಲಿ ಇಕ್ಕಿರೋದು ಏನಕ್ಕಂದರೆ ಇವಾಗ ನೀರು ಬಿಡ್ತಾರೇನೋ ಒಂದು ಕಾರಣಕ್ಕೆ ನಾವು ಇಲ್ಲಿ ಮೋಟರ್ ಇಟ್ಕೊಂಡಿದ್ದೀನಿ. ಅದ್ರ ಹಿಂಭಾಗದಲ್ಲಿ ಜೋಳ, ಅಕ್ಕಿ ಆ ಥರದ್ದು ಚೀಲಗಳ್ನ ಇಟ್ಟಿದ್ದೀವಿ. ಅದ್ರ ಪಕ್ಕದಲ್ಲೇ ದೇವ್ರದ್ದು, ಅಂದರೆ ಇದೇ ನನ್ನ ದೇವ್ರ ಕೋಣೆ. ಇದಕ್ಕೆ ಸಪ್ರೇಟ್ ಆಗಿರೋಂಥ ದೇವ್ರ ಕೋಣೆ ಏನಿಲ್ಲ. ಅಡುಗೆ ರೂಮಲ್ಲೇ ಒಂದು ಟೇಬಲ್ ಹಾಕ್ಕೊಂಡು ನಾನು ದೇವ್ರ ರೂಮ್ ಅನ್ನೋ ಥರ ಸೆಟಪ್ ಮಾಡಿ ಇಟ್ಕೊಂಡಿರೋದು. ಹಾಗೆ ಅದಕ್ಕೆ ಕರ್ಟನ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಗಾಡ್ರೇಜ್ ಮೇಲ್ಗಡೆನೇ ಒಂದು ಬಟ್ಟೆ ಹಾಕ್ಬಿಟ್ಟು ಆ ಬಟ್ಟೆಗೆ ಹಗ್ಗ ಕಟ್ಟಿ ಮತ್ತು ಸೈಡಲ್ಲಿ ಒಂದು ಗೋಡೆಗೆ ಒಂದು ಮೊಳೆ ಹೊಡೆದು ಅಲ್ಲಿಗೆ ಅಲ್ಲಿಗೆ ಒಂದು ಹಗ್ಗ ಕಟ್ಬಿಟ್ಟು ಒಂದು ಕರ್ಟನ್ ಥರ ಹಾಕಿದ್ದೀವಿ.
ಇದೇ ದೇವ್ರ ಕೋಣೆನೇ ಸಪ್ರೇಟ್ ಅನ್ನೋ ಥರ ನಮಗೆ ಫೀಲ್ ಆಗೋ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಮಕ್ಕಳೆಲ್ಲ ಹಿಂಗೆ ಬರೋದು, ದೇವ್ರ ಹತ್ರ ಮುಟ್ಟೋದೆಲ್ಲ ಮಾಡ್ತಿರ್ತಾರಲ್ವ, ಕರ್ಟನ್ ಹಾಕ್ಬಿಟ್ರೆ ಬರೋದಿಲ್ಲ, ಹಂಗಾಗಿ ಕರ್ಟನ್ ಹಾಕಿದ್ದೀನಿ. ಮತ್ತು ಅದ್ರ ಕೆಳಗಡೆ ಒಂದು ಕೊಡಪಾನದಲ್ಲಿ ನೀರು ಇಕ್ಕಿರ್ತೀವಿ, ದೇವ್ರ ಫೋಟೋಸು ವಾಶ್ ಮಾಡೋದಕ್ಕೆ, ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಇಕ್ಕಿರ್ತೀನಿ. ಮತ್ತು ದೇವ್ರಿಗೆ ಬೇಕಾಗಿರೋಂಥ ಸಾಮಾನುಗಳನ್ನೆಲ್ಲ ಇಕ್ಕಿರ್ತೀನಿ. ದೇವ್ರ ಮುಂದ್ಗಡೆಗೆ ಕೊಳಗಗಳು, ನಮ್ಮ ಮನೇಲಿ ಅಷ್ಟೊಂದು ಸ್ಪೇಸಸ್ ಇಲ್ಲ, ಹಾಗಾಗಿ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ ಎಲ್ಲದೂ ಕೂಡ. ದೇವ್ರ ಮುಂದ್ಗಡೆಗೇ ಕೊಳಗ ಇಟ್ಟಿದ್ದೀವಿ, ನೀರಿನ ಕೊಳಗ, ಎರಡು ನೀರಿನ ಕೊಳಗ ಮತ್ತು ಒಂದು ಚಿಕ್ಕ ಡ್ರಮ್ ಇಕ್ಕಿರ್ತೀವಿ. ನೀರು ಕುಡಿಯೋದಕ್ಕಂತಲೇ ಚಿಕ್ಕ ಡ್ರಮ್ಮಲ್ಲೂ ಕೂಡ ನೀರು ಹಾಕಿಟ್ಟಿರ್ತೀವಿ. ಕೊಳಗದಲ್ಲಿ ನೀರು ಖಾಲಿ ಆದಮೇಲೆ ಆ ಡ್ರಮ್ಮಲ್ಲಿರೋಂಥ ನೀರನ್ನು ಉಪಯೋಗಿಸ್ಕೊಳೋದು, ಇಲ್ಲಾಂದರೆ ಫಿಲ್ಟರಲ್ಲಿ ಹಾಕಿ ಉಪಯೋಗಿಸ್ಕೊಳ್ತೀವಿ. ಪಕ್ಕದಲ್ಲೇ ಒಂದು ಫಿಲ್ಟರ್ ಕೂಡ ಇದೆ. ಅದಾದಮೇಲೆ ಇದು ಶೆಲ್ಪ್, ಗ್ಯಾಸ್ ಸ್ಟೌವು, ಆಮೇಲೆ ಅಡುಗೆ ಮಾಡಿರೋಂಥದ್ದನ್ನೆಲ್ಲ ಇಟ್ಕೋತೀವಿ. ಮತ್ತು ಇಲ್ಲಿ ಕೆಳಗಡೆ ನೋಡ್ತಾ ಇದ್ರಲ್ಲ, ಆ ಖಾನೆ ಒಳಗಡೆ ಕೊಡಪಾನಗಳು ಮತ್ತು ಅಕ್ಕಿ, ತರಕಾರಿ ಅವನ್ನೆಲ್ಲ ಇಕ್ಕೋದಕ್ಕೆ ಉಪಯೋಗಿಸ್ಕೋತೀವಿ. ಮತ್ತು ಮೇಲ್ಗಡೆ ಶೆಲ್ಪಲ್ಲಿ, ಫುಲ್ ಮೇಲ್ಗಡೆ ಶೆಲ್ಪಲ್ಲಿ ಬಾಕ್ಸ್ಗಳಲ್ಲಿ ಏನಾದರೂ ರೇಷನ್ಸು ಅವು ಇವು ಇರ್ತಾವಲ್ವ, ಹಿಟ್ಟು ಅಂಥವನ್ನ ಇಕ್ಕೋದಕ್ಕೆ ಉಪಯೋಗಿಸ್ಕೋತೀವಿ. ಮತ್ತು ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೇನಲ್ವ, ಈ ಬಿಂದಿಗೆ ಬಂದುಬಿಟ್ಟು ನಾನು ಭ್ರಮರನಷ್ಟಿದ್ದಾಗ ತಂದಿರೋಂಥ ಬಿಂದಿಗೆ, ಪ್ಯೂರ್ ಸಿಲ್ವರು, ತುಂಬ ಭಾರ ಇದೆ, ತುಂಬ ಚೆನ್ನಾಗಿದೆ, ಇನ್ನೂ ಕೂಡ ಗಟ್ಟಿ ಇದೆ. ಅದನ್ನು ಹಾಗೇ ಇಟ್ಟಿದ್ದೀನಿ, ಹೊರಗಡೆ ಹಾಕೋದಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಅದನ್ನ ಹಾಗೇ ಇಟ್ಟಿದ್ದೀನಿ. ಮೇ ಮತ್ತು ಈ ಶೆಲ್ಪಲ್ಲಿ ಪಾತ್ರೆಗಳು ಅವೆಲ್ಲ, ಮತ್ತು ಈ ಇಲ್ಲಿ ಬಂದುಬಿಟ್ಟು ಬ್ಯಾಗು ಮತ್ತು ನಾವು ಉಪಯೋಗಿಸ್ದೇ ಇರೋಂಥ ಪಾತ್ರೆಗಳು ಅವೆಲ್ಲ ಹೊಸ ಹೊಸ ಪಾತ್ರೆಗಳನ್ನೆಲ್ಲ ಕಟ್ಟಿಕ್ಕಿದ್ದೀನಿ. ಈ ಥರ ಇದೆ ನನ್ನ ಅಡುಗೆ ರೂಮು. ಆಮೇಲೆ ಒಂದು ಚಿಕ್ಕದಾಗಿರೋಂಥ ಒಂದು ಸ್ಟ್ಯಾಂಡು, ಆ ಸ್ಟ್ಯಾಂಡ್ ಒಳಗಡೆ ಪಾತ್ರೆ ಪಾತ್ರೆ ಅಂತೀನಿ, ಪ್ಲೇಟು. ಅದಾದಮೇಲೆ ಈ ಒಂದು ಕವರಲ್ಲಿ ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಆಮೇಲೆ ಇಲ್ಲೊಂದು ಬಟ್ಟೆಗಳು, ಕೈ ಒರೆಸ್ಕೊಳಕ್ಕೆ, ಪಾತ್ರೆ ಇಳಿಸ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ ನೇತಾಕಿದ್ದೀನಿ. ಓವರಾಲ್ ಈ ಥರ ಇದೆ ನಮ್ಮ ಅಡುಗೆ ರೂಮು. ಮತ್ತು ಅಡ್ಡ ಗೋಡೆ ಇರುತ್ತಲ್ವ, ಹಾಲಿಗೂ ಮದ್ ಮತ್ತು ಅಡುಗೆ ರೂಮ್ ಮಧ್ಯೆ ಇರೋಂಥ ಗೋಡೆಗೆ ಮೊಳೆ ಹೊಡೆದ್ಬಿಟ್ಟು ಅಲ್ಲಿ ಮರಗಳ್ನ ಸಿಗಾಕೋದು. ಮತ್ತು ಇದೊಂದು ಎಕ್ಸ್ಟ್ರಾ ಬ್ಯಾಗ್ ಏನಂದರೆ ಏನಾದರೂ ನಮಗೆ ಬೇಕಾಗಿರೋಂಥ ಥಿಂಗ್ಸು ಬೇಗ ಕೈಗೆ ಸಿಗಲಿ ಅಂತ ಹೇಳ್ಬಿಟ್ಟು ಅದರಲ್ಲಿ ಹಾಕಿರ್ತೀನಿ. ಸೊ ಈ ಥರ ಇದೆ ನಮ್ಮ ಮನೆ. ಯಾರು ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಹೇಗಿದೆಯೋ ಹಾಗೆ ತೋರಿಸ್ತಿದ್ದೀನಿ. ನಾನೇನು ರೆಡಿ ಮಾಡೋದು ಆ ಥರ ಏನೂ ಮಾಡಿಲ್ಲ, ನಾರ್ಮಲಾಗಿ ನಮ್ಮ ಮನೆ ಹೇಗಿದೆಯೋ ಅದೇ ಥರ ತೋರಿಸಿದ್ದೀನಿ. ಹೋಮ್ ಟೂರ್ ಮಾಡೋದಕ್ಕೋಸ್ಕರನೇ ಎಲ್ಲ ಡೆಕೋರೇಟ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಂಡು ಏನೂ ಇಲ್ಲ, ನಾರ್ಮಲಾಗಿ ಡೈಲಿ ಹೇಗಿರುತ್ತೋ ನಮ್ಮ ಮನೆ ಅದೇ ರೀತಿ ತೋರಿಸಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಲ್ಲಿ ನನ್ನ ಮಗಳು ಮಾತ್ರ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ. ಅಂದರೆ ಅವಳಿಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಫುಲ್ ಹ್ಯಾಪಿ ಅವಳು. ವೀಡಿಯೋ ಮಾಡ್ಬೇಕಾದ್ರೆ ಅವಳನ್ನ ತೋರಿಸೋದು. ಮತ್ತು ಇದೇನೆಂದರೆ ನಾನು ಏನು ಪೇಂಟ್ ಇರುತ್ತಲ್ಲ, ಪೇಂಟಲ್ಲೇನೋ ರಂಗೋಲಿ ಎಲ್ಲ ಹಾಕಿದ್ದೀನಿ, ಎಲ್ಲ ಹೋಗಿಬಿಟ್ಟಿದೆ, ಮತ್ತೆ ಹಾಕಬೇಕು. ಟೈಮ್ ನೋಡಿಕೊಂಡು ಮತ್ತೆ ಅದೆಲ್ಲ ಕೂಡ ನೀಟಾಗಿ ಮಾಡ್ಕೋತೀನಿ. ಸೊ ಇಷ್ಟು ಇವತ್ತಿನ ವೀಡಿಯೋ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ, ಬಾಯ್.